Hi all, welcome back to my channel. ಇವತ್ತು ಸೋಮವಾರ ಬೆಳಿಗ್ಗೆ ಐದೂವರೆಗೆ ಎದ್ದಿದ್ದೀನಿ. ಬೆಳಿಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ತಿಂಡಿ ಮಾಡೋಣ ಅಂತೇಳಿ ಬಂದೆ. ನಾನು ನಿನ್ನೆ ಸಂಜೆಗೇ ಕೇಳಿರ್ತೀನಿ, ಏನು ತಿಂಡಿ ಮಾಡಲಿ ಶ್ರೇಯು ಅಂತೇಳಿ. ಅವನಿಗೆ ನಾನೊಂದು ಎರಡು ಮೂರು ಆಪ್ಷನ್ಸನ್ನು ಕೊಟ್ಟಿರ್ತೀನಿ, ಅದರಲ್ಲಿ ಅವನು ಚೂಸ್ ಮಾಡಿ ಹೇಳ್ತಾನೆ ಏನು ಮಾಡು ಅಂತೇಳಿ. ಹಾಗೆ ಶಾವಿಗೆ ಉಪ್ಪಿಟ್ಟು ಮಾಡು ಅಂತ ಹೇಳಿದ್ದ, ಹಾಗೆ ಶಾವಿಗೆ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆಗೆ ಕುಡಿಯೋ ನೀರನ್ನು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಶ್ರೇಯಗೂ ಕೂಡ ಬಿಸಿ ಬಿಸಿ ನೀರನ್ನೇ ಹಾಗೆ ಕಳಿಸ್ತೀನಿ, ಯಾಕಂದರೆ ತುಂಬಾ ಚಳಿ ಇದೆ ಅಲ್ಲ, ಅದಕ್ಕೆ ಬಿಸಿ ಬಿಸಿ ನೀರನ್ನೇ ಹಾಕಿ ಕಳಿಸ್ತೀನಿ. ಈ ಚಳಿಗೆ ಎಷ್ಟು ಬಿಸಿ ಬಿಸಿ ತಿಂದರೂ ಬಿಸಿ ಬಿಸಿ ಕುಡಿದ್ರೂ ಸಾಕಾಗಲ್ಲ. ಹಾಗೆ ಇವತ್ತು ನಾನು ಸ್ವಲ್ಪ ನಿಧಾನಕ್ಕೆ ಸೌಂಡ್ ಇಲ್ಲದೆ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಮಾಡ್ತಾ ಇದ್ದೀನಿ. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ, ಅದು ಹಾಲಲ್ಲೇ ಮಲಗಿದ್ದೀವಿ. ಯಾಕಂದರೆ ನಮ್ಮ ರೂಮಲ್ಲಿ ಸಿಕ್ಕಾಪಟ್ಟೆ, ಬೆಡ್ರೂಮಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಚಳಿ ಅಲ್ವಾ, ಇನ್ನೂ ಜಾಸ್ತಿ. ಅಲ್ಲಿ ಎರಡು ಡೋರ್ ಇದೆ, ಎರಡು ವಿಂಡೋ ಇದ್ದಾವೆ. ಅದಕ್ಕೆ ಆ ವಿಂಡೋದಿಂದ ಗಾಳಿ ಚೆನ್ನಾಗಿ ಬೀಸುತ್ತೆ. ಇಲ್ಲಿ ಕೆರೆ ಹತ್ತಿರ ಇರೋದ್ರಿಂದ ಇನ್ನೂ ಚಳಿ ಜಾಸ್ತಿ. ಅವರಿಗೆ ಯಾಕೋ ಇನ್ನೂ ಕೆಮ್ಮನೇ ಕಡಿಮೆ ಆಗ್ತಿಲ್ಲ ಸರಿಯಾಗಿ, ಅದಕ್ಕೆ ಅಲ್ಲಿ ಬೇಡ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ ಅಂತೇಳಿ ಹಾಲಲ್ಲಿ ಮಲಗ್ತಾ ಇದ್ದೀವಿ ಇವಾಗ. ನನ್ನ ಮಗ ಹೇಗೋ ಅಡ್ಜಸ್ಟ್ ಆಗಿಬಿಡ್ತಾನೆ, ಆ ಕಡೆ ಈ ಕಡೆ ಮಲಗೋದು, ಪ್ಲೇಸ್ ಎಲ್ಲ ಚೇಂಜ್ ಆದ್ರೂ. ಅವಳಿಗೆ ಮಾತ್ರ ಮಲಗದಲ್ಲಿ ಇವತ್ತು ಎಲ್ಲಿ ಮಲಗಿರ್ತೀನಿ ಅಲ್ಲೇ ಮಲಗಬೇಕು, ಬೇರೆ ಕಡೆ ತಂದು ಮಲಗಿಸಿದ್ರೆ ನಿದ್ರೆನೇ ಮಾಡಲ್ಲ, ರಾತ್ರಿ ಎಲ್ಲ ಎರಡು ಮೂರು ಸರಿ ಎದ್ದೇಳ್ತಾಳೆ. ಹಾಗಂತ ಇವತ್ತು ಯಾಕೋ ಚಳಿ ಇರಲಿಲ್ಲ ಅಲ್ಲ ಹಾಲಲ್ಲಿ, ಅದಕ್ಕೆ ಏನೋ ಗೊತ್ತಿಲ್ಲ, ಸ್ವಲ್ಪ ನೈಟೆಲ್ಲ ಎದ್ದಿಲ್ಲ, ಚೆನ್ನಾಗೇ ಮಲ್ಕೊಂಡಿದ್ದಾಳೆ. ನಾನಿನ್ನ ವಿಂಡೋ ಕೂಡ ಓಪನ್ ಮಾಡಿರಲಿಲ್ಲ, ಚಳಿ ಗಾಳಿ ಬೀಸುತ್ತೆ ಅಂತೇಳಿ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಅದರಲ್ಲಿ ಸ್ಟ್ರೈಟಾಗಿ ನಮಗೆ ಅಪಾರ್ಟ್ಮೆಂಟ್ ಕಾಣಿಸುತ್ತೆ. ಮತ್ತೆ ವಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸ್ವಲ್ಪ ದಿನ ಆಗಿತ್ತು ಅಷ್ಟೊಂದು ಜನ ವಾಕಿಂಗ್ ಎಲ್ಲ ಮಾಡ್ತಾ ಇರೋದು ಕಾಣಿಸ್ತಾ ಇರಲಿಲ್ಲ, ಇವಾಗ ಮತ್ತೆ ಕಾಣಿಸ್ತಾ ಇದ್ದಾರೆ, ವಾಕೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಮನೇಲಿ ಅಡುಗೆ ಮಾಡ್ತಾ ಹೊರಗಡೆ ಏನು ನಡೆಯುತ್ತೆ ಈ ಅಪಾರ್ಟ್ಮೆಂಟಲ್ಲಿ, ಓಟ ಓಡಾಡೋದು, ಸ್ವಿಮ್ಮಿಂಗು ಪೂಲು ಅದೆಲ್ಲ ಕಾಣಿಸುತ್ತೆ. ನೋಡ್ತಾ ಅಡುಗೆ ಮಾಡ್ಬೋದು. ಬೇಯ್ತಾ ಇದೆ. ಇನ್ನೊಂದು ಕಡೆಗೆ ನಾನು ಸ್ನ್ಯಾಕ್ಸ್ ಬಾಕ್ಸ್ಗೆ ರೆಡಿ ಮಾಡ್ಕೊಬಿಡ್ತೀನಿ. ಇವತ್ತು ಫ್ರೂಟ್ಸ್ ಹಾಕ್ತಾಯಿದ್ದೀನಿ, ಪೊಮೊಗ್ರೆನೇಟ್ ಮತ್ತು ಆ್ಯಪಲ್ನ ಕಟ್ ಮಾಡಿ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಚಿಪ್ಸನ್ನು ಕೂಡ ಹಾಕ್ತೀನಿ.
ನಾ ವ್ಯಾನ್ಗೆ ಹಚ್ಬಿಟ್ಟು ಬಂದೆ. ನನ್ನ ಮಗಳು ಎದ್ದಿದ್ಲು, ಅವಳನ್ನೂ ಎತ್ಕೊಂಡೋಗಿದ್ದೆ. ಸ್ಟೆಪ್ಸ್ ಹತ್ತಿ ಬರೋದ್ರೊಳಗಡೆ ಸಾಕಾಗ್ಬಿಡುತ್ತೆ. ಹಾಗೆ ಟೈಮ್ ಆಗಿತ್ತು. ಇನ್ನೇ ಅವಳಿಗೆ ಹಾಲು ಬಿಸಿ ಮಾಡಿಕೊಟ್ಟೆ. ಹಾಲು ಸ್ವಲ್ಪ ಕುಡಿದ್ಬಿಟ್ಟು ಮಲ್ಕೊಂಡ್ಲು. ಇವಾಗ ನಂದು ಡೈಲಿ ಕೆಲಸ ಇದ್ದಿದ್ದೆ ಅಲ್ಲ, ಮನೆ ಕ್ಲೀನ್ ಮಾಡಬೇಕು. ನಮ್ಮನೇಲಂತೂ ಆಟದ ಸಾಮಾನುಗಳಂತೂ ಎಲ್ಲೆಂದ್ರಲ್ಲಿ ಬಿದ್ಕೊಂಡಿರ್ತವೆ, ಅವ್ರನ್ನೆಲ್ಲ ಎತ್ತಿ ಕಸ ಗುಡಿಸಿ ಆಮೇಲೆ ನೆಲ ಒರೆಸಿದ್ದು ಕೂಡ ಆಯಿತು. ಬೆಳಗಿನ ಕೆಲಸ ಮುಗಿದ್ರೆ ಒಂದು ಸರಿ ಹಬ್ಬ ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಇರೋದು ಅಡುಗೆ ಇರುತ್ತಲ್ಲ, ಅದೇನೋ ಸ್ವಲ್ಪ ಟೈಮಲ್ಲಿ ಮಾಡ್ಕೋಬೋದು ಪಟ ಪಟ ಅಂತ. ಹನ್ನೆರಡು ಗಂಟೆ ಮೇಲೆ ಅಡುಗೆ ಮಾಡೋದಕ್ಕೆ ಹೋದರೆ ಆಯಿತು. ಅಷ್ಟರೊಳಗಡೆ ಬೇರೆ ಏನಾದರೂ ಇನ್ನೇನಾದರೂ ಬಟ್ಟೆ ವಾಶ್ ಇದ್ದರೆ ಆ ಥರ ಏನಾದರೂ ಕೆಲಸವನ್ನು ಮಾಡ್ಕೊಳ್ತೀನಿ. ನಾ ನಮ್ಮನೆ ಸೋಫಾ ಕವರ್ನ ನೋಡಿ ನಗಬೇಡಿ, ಯಾಕಂದರೆ ತುಂಬಾ ಎಷ್ಟು ವರ್ಷ ಆಯಿತು ಗೊತ್ತಾ, ಸೋಫಾ ತಂದಾಗಲೇ ಸೋಫಾ ಕವರ್ ತಂದಿರೋದು. ಇನ್ನೂ ಕೂಡ ನಾವು ಅದನ್ನು ಚೇಂಜ್ ಮಾಡಿಲ್ಲ. ಚೇಂಜ್ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೆ ಮುಹೂರ್ತನೇ ಕೂಡಿ ಬರ್ತಾ ಇಲ್ಲ. ಇನ್ನು ಹೊಸ ಮನೆಗೆ ಹೋದ್ಮೇಲೆ ಹೊಸದಾಗಿ ತಂದು ಹಾಕೋಣ ಅಂತ ಇದ್ದೀವಿ, ಗೊತ್ತಿಲ್ಲ ಏನಾಗುತ್ತೆ ಏನೋ ನೋಡಬೇಕು. Hi baby, good morning. Good morning. ಏನು ಮಾರ್ನಿಂಗ್? ಚಾಕಿ ಬೇಕಾ? ಆ ಏನಿದು? ಇದೇನಿದು? ಚಾಕಿ. Thank you ಹೇಳು. Thank you. ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ಸಾಕು ಸಾಕು ಸಾಕು. ಹೊಟ್ಟೆ ಉಮ್ಮಿ, ಹೊಟ್ಟೆ ಉಮ್ಮಿ ಬಂದ್ಬಿಟ್ರೆ ಆಮೇಲೆ ಹೊಟ್ಟೆ ಉಮ್ಮಿ. ಸಾಕು, ಅಷ್ಟೇ ತಿನ್ನು ಸಾಕು. ಅದು ಜಾಸ್ತಿ ಆಯಿತು, ಕೊಡು ಇಲ್ಲಿ ಅರ್ಧ ಅರ್ಧ ಕೊಡು ಮಗನೇ, ಕೊಡೋ. ಮಮ್ಮಿ ಪಾಪಲ್ಲ ಮಗನೇ, ಮಮ್ಮಿ ಪಾಪಲ್ಲ. ಒಯ್ಯಪ್ಪ ಅಷ್ಟುನು ñಮ್ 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 ñಮ್.
Num num num.
ನಂಗೊಂದು ಸ್ವಲ್ಪ, ನನಗೆ ಆ ಆ ಹಾಂ ಅಮ್ಮ ಅಮ್ಮ ನನಗೆ ನಂಗೊಂದು ಸ್ವಲ್ಪ ಕೊಡು ಕೊಡ.
Ama.
ಹಲ್ಲೆಲ್ಲ ಕಡೆಗೆ ಕಪ್ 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 ಕಪ್ಪಾಗುತ್ತೆ. ಕಪ್ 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 ಕಲ್ಲಂಗಡಿ ಹಣ್ಣಿನ ಬೀಜದ ಥರ ಅವ. ಹಣ್ಣಿನ ಹಲ್ಲು ಎಷ್ಟು ಚಂದ ಇದ್ದಾವೆ ನೋಡು. ನೀ ಬರೀ ಚಾಕಿ ತಿಂತಿ, ಚಾಕಿ ಕೊಡು. ಶೋಪ ಕೊಡು, ಶೋಪ ಕೊಡ, ಕೊಡು ಮಗಳೇ. ಇಲ್ಲ, ನನ್ನ ಮಗಳಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು. ತರಕಾರಿ ಎಲ್ಲ ತಂದಿರೋದು ಹಾಗೆ ಇತ್ತು, ಅದನ್ನು ನಾನು ಇನ್ನು ಬಾಕ್ಸಿಗೆ ಹಾಕಿಟ್ಟಿರಲಿಲ್ಲ. ಅದಕ್ಕೆ ಸ್ವಲ್ಪ ಫ್ರಿಜ್ಜನ್ನು ಮೇಲ್ಮೇಲಕ್ಕೆ ಕ್ಲೀನ್ ಮಾ ಕ್ಲೀನ್ ಮಾಡಿ ತರಕಾರಿಗಳನ್ನೆಲ್ಲ ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ನಮ್ಮನೆಯವರು ಒಂದು ಹದಿನೈದು ದಿನಕ್ಕೆ ಒಂದು ಸಾರಿ ಅಥವಾ ಹೀಗೆ ಟೆನ್ ಡೇಸ್ಗೆ ಒಂದು ಟೈಮು ಈ ಥರ ತರಕಾರಿ ತರ್ತಾರೆ, ಫುಲ್ ತಗೊಬಂದ್ಬಿಡ್ತಾರೆ. ಅದನ್ನು ನಾನು ಎರಡು ವೀಕ್ ಮಾಡ್ಕೋತೀನಿ. ಏನಕ್ಕೆ ಅಂದರೆ ಮಧ್ಯೆ ಏನಾದರೂ ಚಿಕನ್ನು, ಡ್ರೈ ಫಿಶ್ ಸಾಂಬಾರು ಆ ಥರ ಏನಾದರೂ ಮಾಡಿಕೊಂಡ್ರೆ ನಮಗೆ ತರಕಾರಿ ತುಂಬ ದಿನವೂ ಕೂಡ ತುಂಬ ದಿನ ಬರುತ್ತೆ. ಬೆಂಗಳೂರಲ್ಲಿ ನೋಡಿ ಕರಿಬೇವು ಕೂಡ ದುಡ್ಡು ಕೊಟ್ಟು ತರಬೇಕಾಗುತ್ತೆ. ಅದೇ ನಮ್ಮೂರಲ್ಲಾದರೆ ನಮ್ಮನೆ ಹಿಂದೆ ಮುಂದೆ ಹಿತ್ತಲಲ್ಲೆಲ್ಲ ಕರಿಬೇವಿನ ಗಿಡ ಎಲ್ಲ ಬೆಳೆದಿರುತ್ತೆ. ಒಂದು ರೂಪಾಯಿ ಖರ್ಚಿಲ್ಲದೆ ನಮಗೇನು ಬೇಕೋ ಅದನ್ನು ಅಡುಗೆಗೆ ಉಪಯೋಗಿಸ್ಬೋದು. ಇಲ್ಲಿ ಪ್ರತಿಯೊಂದಕ್ಕೂ ದುಡ್ಡೇನೆ. ಚಿಂಟು ಟಿ ವಿ ನೋಡ್ತಾ ಕೂತಿದ್ದಾಳೆ, ಇಲ್ಲ ಅಂತಂದರೆ ಬರ್ತಾಯಿದ್ಲು. ಚಿಂಟು ಟಿ ವಿ ಹಾಕ್ಕೊಟ್ಟಿದ್ದೆ, ಅದಕ್ಕೆ ಸುಮ್ಮನೆ ನೋಡ್ತಾ ಕೂತಿದ್ದಾಳೆ. ಇನ್ನು ನಂದು ಊಟ ಆಗಿಲ್ಲ, ಊಟ ಮಾಡಬೇಕು. ಶ್ರೇಯು ಬರೋ ಟೈಮ್ ಕೂಡ ಆಯಿತು, ಎರಡೂವರೆ ಆಗೋಯ್ತು. ಹಾಗೆ ಸ್ವಲ್ಪ ಬೇಗ ಬೇಗ ತರಕಾರಿಗಳನ್ನೆಲ್ಲ ಜೋಡಿಸಿಟ್ಟೆ, ಫ್ರಿಜ್ಗೆ ಹಾಕಿಟ್ಟೆ. ನಮ್ಮನೇಲಿ ಸ್ವಲ್ಪ ಜಾಸ್ತಿಯಾಗಿ ಕ್ಯಾರೆಟು ಬೀನ್ಸು ಯೂಸ್ ಮಾಡೋದು, ಅದಕ್ಕೆ ಕ್ಯಾರೆಟ್ ಬೀನ್ಸ್ನ ಜಾಸ್ತಿಯಾಗಿ ತಂದಿರ್ತಾರೆ. ಆಮೇಲೆ ಮಾಮೂಲಿಯಾಗಿ ಕ್ಯಾಬೇಜು, ಕಾಲಿಫ್ಲವರು, ಕ್ಯಾರೆಟು, ಬೀನ್ಸ್ ಎಲ್ಲ ತಗೋ ತಗೊಬಂದಿರ್ತಾರೆ ಮಾಮೂಲಿಯಾಗಿ ಎಷ್ಟು ಬೇಕೋ ಅಷ್ಟು. ಈ ಸರಿ ಈರುಳ್ಳಿ ಕೂಡ ತುಂಬ ಜಾಸ್ತಿಯಾಗಿ ತಂದಿದ್ದರು. ಲಾಸ್ಟ್ ಟೈಮ್ದು ಈರುಳ್ಳಿ ಹಾಗೆ ಇತ್ತು, ಅದಕ್ಕೆ ಅದನ್ನು ನೀಟಾಗಿ ಅದರಲ್ಲೇ ಎತ್ತಿಡ್ತಾ ಇದ್ದೀನಿ. ಮನೆಯವರು ಇವತ್ತು ಚಿಕನ್ ತಗೊಬರ್ತೀನಿ ಅಂತ ಹೇಳಿದರು. ಇವತ್ತು ಸೋಮವಾರ, ಅಂದರೆ ನಾವು ಸೋಮವಾರ ಕೂಡ ತಿಂತೀವಿ, ಶನಿವಾರ ಮಾತ್ರ ತಿನ್ನಲ್ಲ. ಹಾಗೆ ತಗೊಬರ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಸಂಡೇ ನಾವು ತಿಂದಿರಲಿಲ್ಲ, ನಿನ್ನೆ ತಿಂದಿರಲಿಲ್ಲ. ನಿನ್ನೆ ಅಂತಲ್ಲ, ನಾವು ಚಿಕನ್ ತಿಂದೇನೆ ಸುಮಾರು ದಿನ ಆಯಿತು, ಹದಿನೈದು ದಿನವೇ ಆಯಿತು. ಲಾಸ್ಟ್ ವೀಕು ತಿಂದಿರಲಿಲ್ಲ, ಅದಕ್ಕೆ ತಗೊಬರ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತೇಳಿ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅವರು ಬಂದ ಮೇಲೆ ಮತ್ತೆ ರೆಡಿ ಮಾಡೋದಂದ್ರೆ ಲೇಟ್ ಆಗುತ್ತೆ ಅಂತೇಳಿ ಎಲ್ಲ ಸಾಂಬಾರಿಗೆ, ಸಾಂಬಾರು ಮಾಡಲ್ಲ ಇವತ್ತು, ಗ್ರೇವಿ ಥರ ಮಾಡ್ತೀನಿ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಹಾಕಿ ಬೇಯಿಸ್ಕೊಳ್ತೀನಿ. ಅದು ಸ್ವಲ್ಪ ಬೆಂದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತೀನಿ. ಹಾಗೆ ಹಸಿಮೆಣಸನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ, ಆವಾಗಲೇ ಹಾಕಬೇಕಿತ್ತು, ಚೆನ್ನಾಗಿ ಬೇಯ್ತಾಯಿತ್ತು. ನಾನು ಯೂಶ್ವಲಿ ಹಸಿಮೆಣಸನ್ನು ಯೂಸ್ ಮಾಡಲ್ಲಲ್ಲ, ಅದಕ್ಕೆ ಮರ್ತೋಗ್ಬಿಟ್ಟಿತ್ತು, ಇವಾಗ ಹಾಕ್ತಾಯಿದ್ದೀನಿ. ತರಕಾರಿಗಳೆಲ್ಲ ಚೆನ್ನಾಗಿ ಬೆಂದಿದೆ. ಈ ಥರ ನಾವು ಮೊದಲೇ ಬೇಯಿಸ್ಕೊಂಡ್ರೆ ಆಮೇಲೆ ನಾವು ಗ್ರೇವಿ ಮಾಡುವಾಗ ಈಸಿ ಆಗುತ್ತೆ, ತುಂಬ ಬೇಗ ಆಗುತ್ತೆ. ಹಾಗೆ ಈ ಬೇಯಿಸಿಟ್ಕೊಂಡಿರೋದೆಲ್ಲನೂ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಗೆ ನಾನು ಒಂದು ಏಳೆಂಟು ಗೋಡಂಬಿಯನ್ನು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸಿ ಮಾಡ್ಕೊಳ್ತೀನಿ. ಹಾಗೆ ಚಿಕನ್ ಕೂಡ ಬೇಯ್ತಾ ಇದೆ. ಚಿಕನ್ಗೆ ಒಂದು ಈರುಳ್ಳಿ, ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಚಿಕನ್ ಜಾಸ್ತಿನೇ ತಗೊಬಂದಿದ್ರು, ಅದಕ್ಕೆ ಚಿಕನ್ ಗ್ರೇವಿ ಮತ್ತು ಪೆಪ್ಪರ್ ಡ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಒಂದು ಕಡೆಗೆ ಪೆಪ್ಪರ್ ಡ್ರೈ ಕೂಡ ರೆಡಿ ಆಗ್ತಾ ಇದೆ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಚಕ್ಕೆ, ಏಲಕ್ಕಿ, ಆಮೇಲೆ ಪಲಾವ್ ಎಲೆಯನ್ನು ಹಾಕಬೇಕು. ನಾನಿಲ್ಲಿ ಮೊದಲು ನಾನು ಚಿಕನ್ ಬೇಯಿಸ್ಕೊಂಡಿದ್ದೆಲ್ಲ ಅದೇ ಪಾತ್ರೆಯನ್ನು ತಗೊಂಡಿದ್ದೀನಿ.
ಇದಕ್ಕೆ ಇವಾಗ ರೆಡಿಯಾಗಿರೋ ಮಸಾಲೆನ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಹಾಗೆ ಅದರ ಮುಚ್ಚಳವನ್ನು ಮುಚ್ಚಿ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಮಸಾಲೆ ಎಲ್ಲ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ಅದಾದಮೇಲೆ ನಾನು ಗರಂ ಮಸಾಲ ಎಲ್ಲ ಆ್ಯಡ್ ಮಾಡ್ಕೋತೀನಿ. ಅದು ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಹಾಕಿದ್ದೀನಿ. ಅದ್ರ ಜೊತೆಗೆ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೋತೀನಿ. ಚೆನ್ನಾಗದು ಖಾರ, ಉಪ್ಪು, ಖಾರ ಎಲ್ಲ ಮಸಾಲೆ ಕರೆಕ್ಟಾಗಿ ಆಗೋವರೆಗೂ ಬೇಯಿಸ್ಕೋತೀನಿ. ಅದಾದಮೇಲೆ ನಾನು ಮೊದಲೇ ಬೇಯಿಸಿಟ್ಕೊಂಡಿರ್ತೀನಲ್ಲ ಆ ಚಿಕನನ್ನು ಆ್ಯಡ್ ಮಾಡ್ತೀನಿ. ಚಿಕನ್ ಮೊದಲು ಬೇಯಿಸ್ಕೊಂಡಿದ್ರೆ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಮಸಾಲೆಗೆ ಆ್ಯಡ್ ಮಾಡಿ ನಾವು ಮಸಾಲೆ ಜೊತೆಗೆ ಚಿಕನ್ ಬೇಯಿಸ್ಕೊಂಡ್ರೆ ಅದು ಒಳಗಡೆ ಅಷ್ಟೊಂದು ಚೆನ್ನಾಗಿ ಬೆಂದಿರಲ್ಲ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಬೇಯಿಸ್ಕೊಂಡಿರ್ತೀನಿ. ಈ ಥರ ಬೇಯಿಸ್ಕೊಂಡು ಮತ್ತೆ ಏನಾದರೂ ನಮಗೆ ಕನ್ಸಿಸ್ಟೆನ್ಸಿಗೆ ಯಾವ ಥರ ಬೇಕು, ಚಪಾತಿಗೆ ಬೇಕೋ, ದೋಸೆಗೆ ಬೇಕೋ, ರೈಸ್ಗೆ ಬೇಕೋ ಅಂತ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಬೇಕು ಅಂದರೆ ಹಾಕ್ಕೊಂಡು ಅದನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಅದರಲ್ಲೂ ಸ್ಪೆಷಲಿ ಈ ನೀರು ದೋಸೆಗೆ ಮತ್ತು ಚಪಾತಿಗೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಅದು. ನಮ್ಮನೇಲಿ ಜಾಸ್ತಿಯಾಗಿ ಕಾಯಿ ಹಾಕಿ ಸಾಂಬಾರು ಮಾಡೋದು ಕಡಿಮೆ ಮಾಡ್ತೀನಿ, ಸ್ವಲ್ಪ ತುಂಬಾ ಕಡಿಮೆ. ಸ್ವಲ್ಪ ಬೇಗ ಅರ್ಜೆಂಟಲ್ಲಿ ಆಗಬೇಕು ಅಂದರೆ ಇದೇ ಥರ ಮಾಡ್ಕೋತೀನಿ, ಬೇಗನೂ ಆಗುತ್ತೆ, ಚೆನ್ನಾಗೂ ಆಗುತ್ತೆ ಅಂತೇಳಿ. ಹಾಗೆ ಇನ್ನೊಂದು ಕಡೆ ಪೆಪ್ಪರ್ ಡ್ರೈನು ಮಾಡ್ತಾಯಿದ್ದೀನಿ. ಪೆಪ್ಪರ್ ಡ್ರೈ ರೆಸಿಪಿ ಕೂಡ ನಾನು ಇನ್ನೊಂದು ದಿನ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಪೆಪ್ಪರ್ ಡ್ರೈ ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು. ತುಂಬಾ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹೇಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವರಂತೂ ಇಷ್ಟಪಟ್ಟು ತಿಂದರು. ಈ ಚಳಿಗಾಲಕ್ಕೆಲ್ಲ ಬಿಸಿ ಬಿಸಿ ಏನಾದರೂ ಬೇಕು, ಖಾರ ಖಾರ ತಿನ್ನಬೇಕು ಅಂತ ಅನಿಸಿದರೆ ಈ ಪೆಪ್ಪರ್ ಡ್ರೈ ಮಾಡ್ಕೊ ತಿನ್ನಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಕೆಮ್ಮು ಏನಾದರೂ ಇತ್ತು ಅಂದರೂ ಅದು ಕೂಡ ಕಡಿಮೆ ಆಗೋಗುತ್ತೆ. ಮಾಡೋದೋ ಬೇಡವೋ ಅಂತ ಯೋಚನೆ ಮಾಡಿದೆ. ಆಮೇಲೆ ಏನಾದರೂ ಮಾಡಿ ಎಡವಟ್ಟಾಗೋದ್ರೆ ಅಂತೇಳಿ ಯೋಚನೆ ಮಾಡಿದೆ. ಆಮೇಲೆ ಏನಾದರೂ ಆಗಲಿ ಸ್ವಲ್ಪ ಮಾಡಿಬಿಡೋಣ ಅಂತೇಳಿ ಮಾಡಿದೆ. ತುಂಬಾ ಟೇಸ್ಟಾಗಿ ಬಂತು. ಹಾಗೆ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.